ಎಲ್ಲ 7 ಗ್ರಹಗಳು ರಾಹು ಮತ್ತು ಕೇತುಗಳ ನಡುವೆ ಕಂಡುಬಂದರೆ ಅದು ಸಂಪೂರ್ಣ ಕಾಳಸರ್ಪದೋಷವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಕಾಳಸರ್ಪದೋಷ ಹೇಗೆ ರೂಪುಗೊಳ್ಳುತ್ತದೆ, ಕಾಳಸರ್ಪದೋಷ ಲಕ್ಷಣಗಳು ಯಾವುವು ಮತ್ತು ಕಾಳಸರ್ಪದೋಷವನ್ನು ತಪ್ಪಿಸಲು ಪರಿಹಾರಗಳು ಏನು ಎಂದು ತಿಳಿಯೋಣ ಬನ್ನಿ. ಜ್ಯೋತಿಷ್ಯದ ಪ್ರಕಾರ ಎಲ್ಲ ರಾಶಿ ಚಕ್ರ ಚಿಹ್ನೆಗಳ ಜನರ ಜಾತಕದಲ್ಲಿ ಗ್ರಹಗಳು ಸ್ಥಾನ ಸ್ಥಾನಕ್ಕೆ ಕಾಲಕಾಲಕ್ಕೆ ಬದಲಾಗುತ್ತಲೇ ಇರುತ್ತದೆ. ಇದರಿಂದಾಗಿ ಅನೇಕ ರೀತಿಯ ಯೋಗಗಳು ರೂಪುಗೊಳ್ಳುತ್ತವೆ. ಇವುಗಳಲ್ಲಿ ಕೆಲವನ್ನು ಶುಭ ಯೋಗವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇನ್ನು ಕೆಲವನ್ನು ಅಶುಭ ಯೋಗಗಳೆಂದು ಪರಿಗಣಿಸಲಾಗುತ್ತದೆ. ಗ್ರಹಗಳ ಅಶುಭ ಪರಿಣಾಮದಿಂದಾಗಿ ಜಾತಕದಲ್ಲಿ ದೋಷಗಳು ಸಹ ಸೃಷ್ಟಿಯಾಗುತ್ತವೆ. ಇದು ವ್ಯಕ್ತಿಯ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಈ ಅಶುಭ ಯೋಗಗಳಲ್ಲಿ ಒಂದು ಕಾಳಸರ್ಪ ದೋಷ. ಇದನ್ನು ಬಹಳ ವಿನಾಶಕಾರಿ ಎಂದು ಪರಿಗಣಿಸಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಜಾತಕದಲ್ಲಿ ಕಾಳಸರ್ಪ ದೋಷವಿರುವ ವ್ಯಕ್ತಿಯು ಅಭ್ಯರ್ಥಿ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕಾಳಸರ್ಪ ದೋಷ ಹೇಗೆ ರೂಪುಗೊಳ್ಳುತ್ತದೆ, ಕಾಳಸರ್ಪ ದೋಷದ ಲಕ್ಷಣಗಳು ಯಾವುವು ಮತ್ತು ಅದನ್ನು ತೆಗೆದುಹಾಕಲು ಕೆಲವು ಪರಿಹಾರಗಳನ್ನು ಇಲ್ಲಿ ತಿಳಿಸಲಾಗಿದೆ. ಕಾಳಸರ್ಪ ದೋಷ ಹೇಗೆ ಬರುತ್ತದೆ? ಜ್ಯೋತಿಷ್ಯದ ಪ್ರಕಾರ ರಾಹು ಮತ್ತು ಕೇತು ಇಬ್ಬರು ಅಸ್ಪಷ್ಟ ಗ್ರಹಗಳೆಂದು ಪರಿಗಣಿಸಲಾಗಿದೆ. ಜಾತಕದಲ್ಲಿ ಎಲ್ಲಾ ಗ್ರಹಗಳು ರಾಹು ಮತ್ತು ಕೇತುವಿನ ನಡುವೆ ಬಂದಾಗ ಕಾಳಸರ್ಪ ದೋಷವು ರೂಪುಗೊಳ್ಳುತ್ತದೆ. ರಾಹು ಮತ್ತು ಕೇತುಗಳ ಛಾಯಾಗ್ರಹಗಳೆಂದು ಪರಿಗಣಿಸಲಾಗುತ್ತದೆ ಮತ್ತು ಆಗಾಗ್ಗೆ ಅವುಗಳ ಪರಿಣಾಮಗಳು ನಕಾರಾತ್ಮಕವಾಗಿರುತ್ತವೆ. ಕಾಳಸರ್ಪ ದೋಷ ಇದೆಯೆಂದು ಹೇಗೆ ಗುರುತಿಸಬಹುದು ಎಂದರೆ, ಮದುವೆಯಲ್ಲಿ ವಿಳಂಬ, ಕೌಟುಂಬಿಕ ಕಲಹ, ಮಾನಸಿಕ ಒತ್ತಡ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ವಿಫಲತೆ, ದೈನಂದಿನ ತೊಂದರೆಗಳು, ಉದ್ಯೋಗದಲ್ಲಿ ಸಮಸ್ಯೆಗಳು, ಅಪಘಾತಗಳು, ಗಂಭೀರ ಅನಾರೋಗ್ಯಗಳು, ಶಿಕ್ಷಣದಲ್ಲಿ ಅಡೆತಡೆಗಳು ಇದ್ದಾಗ ಕಾಳಸರ್ಪ ದೋಷ ಇರಬಹುದು ಎಂದು ಪರಿಗಣಿಸಲಾಗುತ್ತದೆ. ಮತ್ತು ಒಬ್ಬ ವ್ಯಕ್ತಿಯು ಮಲಗಿರುವಾಗ ಹಾವುಗಳ ಕನಸು ಕಂಡರೆ ಅಥವಾ ದೇಹದ ಮೇಲೆ ಹಾವು ಏರಿ ಬರುವಂತೆ ಕನಸು ಕಂಡರೆ ನಿಮ್ಮ ಜಾತಕದಲ್ಲಿ ಕಾಳಸರ್ಪ ದೋಷವಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಹಾಗೆಯೇ ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಒಂದು ಜೋಡಿ ಹಾವನ್ನು ತನ್ನ ಕೈ ಅಥವಾ ಕಾಲಿ ಒಟ್ಟಿಗೆ ಸುತ್ತಿಕೊಂಡಂತೆ ಕನಸು ಕಂಡರೆ ಅಥವಾ ಹಾವು ಕಚ್ಚಿದಂತೆ ಅವನು ಕನಸು ಕಂಡರೆ ಅದು ಕಾಳಸರ್ಪ ದೋಷದ ಸಂಕೇತವಾಗಿದೆ. ಮತ್ತು ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ತೇಲುವ ಹಾವನ್ನು ನೋಡಿದರೆ ಇದು ಕಾಳಸರ್ಪ ದೋಷದ ಸಂಕೇತವಾಗಿದೆ. ಇದಲ್ಲದೆ ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಹಾವು ಹರಿದಿರುವುದನ್ನು ನೋಡಿದರೆ ಅಂತಹ ಕನಸನ್ನು ಕೂಡ ಕಾಳಸರ್ಪ ದೋಷವನ್ನು ಸೂಚಿಸುತ್ತದೆ. ಹಾಗೆಯೇ ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಅಸಂಖ್ಯಾತ ಹಾವುಗಳನ್ನು ನೋಡಿದರೆ ಇದು ಮಾರಣಾಂತಿಕ ಕಾಳಸರ್ಪ ದೋಷ ಸಂಕೇತವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಪ್ರಧಾನ ದೇವತೆಯನ್ನು ಪೂಜಿಸಬೇಕು. ಅಂದರೆ ಮನೆ ದೇವರನ್ನು ಆ ವ್ಯಕ್ತಿಯು ಹೆಚ್ಚಾಗಿ ಪೂಜಿಸಬೇಕು ಮತ್ತು ಸ್ಮರಿಸಬೇಕು ಎಂದು ಅರ್ಥ. ಕಾಳಸರ್ಪ ದೋಷವನ್ನು ತಪ್ಪಿಸಲು ಒಬ್ಬ ವ್ಯಕ್ತಿಯು ಬೆಳ್ಳಿ ಲೋಹದಿಂದ ಮಾಡಿದ ಹಾವಿನ ಆಕಾರದ ಉಂಗುರವನ್ನು ಧರಿಸಬೇಕು.
ಇನ್ನು ಹರಿಯುವ ನೀರಿನಲ್ಲಿ ತೆಂಗಿನಕಾಯಿ ಮತ್ತು ಉದ್ದಿನ ಬೇಳೆಯನ್ನು ಅರಿಬಿಡುವುದರಿಂದ ಕಾಳಸರ್ಪ ದೋಷದ ದುಷ್ಟ ಪರಿಣಾಮಗಳು ಕಡಿಮೆಯಾಗುತ್ತವೆ.
ನಿಮಗೂ ಕೂಡ ಕನಸಿನಲ್ಲಿ ಈ ಮೇಲಿನಂತೆ ಹಾವುಗಳು ಕಾಣಿಸಿಕೊಂಡರೆ ಅಥವಾ ನಿಮಗೆ ಪದೇ ಪದೇ ಹಾವುಗಳ ಕನಸು ಬೀಳುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಪಂಡಿತರ ಸಲಹೆಯನ್ನು ತೆಗೆದುಕೊಳ್ಳುವುದು ಉತ್ತಮ. ಧನ್ಯವಾದಗಳು.